ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕೈಯಲ್ಲಿ ಸದ್ದಿಲ್ಲದೆ ದೊಡ್ಡ ಬೆಳವಣಿಗೆ ಆಗ್ತಾ ಇದೆ. ಏನಿದು ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅವರ ಮಿಡ್ ನೈಟ್ ಆಪರೇಷನ್ ಕೈಯಲ್ಲಿ ಸಂಚಲನ ಸೃಷ್ಟಿ ಮಾಡಿರುವಂತಹ ಬೆಳವಣಿಗೆ. ಹೈಕಮಾಂಡ್ ಇಂದ ಬಂದಿರುವ ಮೆಸೇಜ್ ಬೆನ್ನಲ್ಲೇ ಡಿ ಕೆ ಶಿವಕುಮಾರ್ ಅವರ ಈ ನಡೆ ಬಹಳ ದೊಡ್ಡ ಚರ್ಚೆಗೆ ಕಾರಣ ಆಗಿದೆ. ಮತ್ತೊಂದು ಕಡೆ ರಾಜಣ್ಣವರು, ಬಸವರಾಜ ರಾಯರೆಡ್ಡಿ ಅವರು, ಈ ತರ ಸಿದ್ದು ಕ್ಯಾಂಪ್ನ ನಾಯಕರು ಹೊಸದಾಳವನ್ನ ಉರುಳಿಸೋ ಪ್ರಯತ್ನ ಮಾಡ್ತಿದ್ದಾರೆ. ಇದೆಲ್ಲದಕ್ಕೆ ಕಾರಣ ಡಿ ಕೆಗೆ ಸಿಕ್ಕಿರೋ ಸಂದೇಶವ ಅಚ್ಚರಿ ಕಾರಣ ಆಗಿದೆ. ಇದು ಚರ್ಚೆ ನಡೀತಾ ಇರೋದಕ್ಕೂ ಈ ಬೆಳವಣಿಗೆಗೂ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದ್ ಕಡೆ ಸಿದ್ದು ಕ್ಯಾಂಪ್ ಮತ್ತೆ ಸಿದ್ದರಾಮಯ್ಯನವರೇ ಐದು ವರ್ಷ ಸಿ ಎಂ ಅನ್ನುವಂಥ ಜಪವನ್ನು ಶುರು ಮಾಡಿರೋದು. ಬಸವರಾಜ ರಾಯರೆಡ್ಡಿ ಅವರದೇ ಮಾತಾಡಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆ ಬಗ್ಗೆ ಚರ್ಚೆ ಆಗಿದೆ, ನಿರ್ಧಾರ ಹೈಕಮಾಂಡ್ ಮಾಡುತ್ತೆ, ಏನ್ ಮಾಡುತ್ತೆ ನೋಡೋಣ ಅನ್ನೋ ಮೂಲಕ ಬದಲಾವಣೆಯ ಬಗ್ಗೆ ಚರ್ಚೆ ಬಂದಿದೆ ಅನ್ನೋ ಮಾತು ಅವ್ರು ಆಡ್ತಾರೆ. ಕೆ ಎನ್ ರಾಜಣ್ಣ ಅವರು, ಸತೀಶ್ ಜಾರಕಿಹೊಳಿ ಅವರು ಆಗಬಹುದು, ಹೇಳಕ್ಕಾಗಲ್ಲ, ಅಧ್ಯಕ್ಷರಾಗಬಹುದು ಅಂತಿದ್ದಾರೆ ಈಗ. So Siddu camp D K Shivakumar ಅವ್ರಿಗೆ ನೇರ ನೇರ ಸಂದೇಶ ಕೊಡೋ ಪ್ರಯತ್ನ ಮಾಡ್ತಾ ಇದೆ. ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆಗೆ ನಾವು ಎಲ್ಲ ಪ್ರಯತ್ನ ಮಾಡ್ತಿದ್ದೀವಿ ಅನ್ನೋದನ್ನ ಕನ್ವೆ ಮಾಡ್ತಿದೆ ಅವ್ರಿಗೆ. ಅಂದ್ರೆ ನಿಮ್ಮ ಅವಧಿ ಮುಗ್ದಾಗಿದೆ, ಹೈಕಮಾಂಡ್ ಮಾತು ಕೊಟ್ಟಿತ್ತು, ಅದನ್ನ ಈಗ ನೆನಪಿಸ್ತಿದ್ದೀವಿ. ಸೊ ನೀವು ಕುರ್ಚಿಯಿಂದ ಇಳಿಯೋ ಸಮಯ ಬಂದಿದೆ, ಸತೀಶ್ ಜಾರಕಿಹೊಳಿ ಅವರು ಅಲ್ಲಿ ಕೂರೋದು ಫಿಕ್ಸು ಅಂತ ಓಪನ್ ಆಗಿ ಮಾತಾಡೋಕೆ ಶುರು ಮಾಡ್ಬಿಟ್ಟಿದ್ದಾರೆ ಈಗ ಸಿದ್ದು ಕ್ಯಾಂಪ್ನ ನಾಯಕರು. ಈ ಹೊತ್ತಲ್ಲಿ ಸಿದ್ದುಗೆ ಠಕ್ಕರ್ ಕೊಟ್ಟ ಡಿ ಕೆ. ಏನಿದು ಹಾಗಾದ್ರೆ midnight meeting? Midnight meeting ಆಗಿದ್ದು ಹೌದು ಅಂತ ಒಪ್ಕೊಳ್ತಾರೆ ಡಿ ಕೆ ಶಿವಕುಮಾರ್ ಅವರು, ಬಟ್ ಅಲ್ಲ ಅಂಥದ್ದೇನೂ ನಡೆದಿಲ್ಲ ಅಂತಾರೆ. ಹಾಗಾದ್ರೆ ಅಸಲಿಗೆ ಆಗಿದ್ದೇನು? ನಿನ್ನೆ ಅಷ್ಟೇ ಒಂದು ರಿಪೋರ್ಟ್ ಮಾಡಿದ್ವಿ, ಸಿದ್ದರಾಮಯ್ಯನವ್ರಿಗೆ high command, Congress high command big shock ಕೊಟ್ಟಿದೆ ಸಂಪುಟದ ವಿಚಾರದಲ್ಲಿ ಅಲ್ವಾ. ಕ್ವಿಕ್ ಆಗಿ ಅದನ್ನು ರೀಕಾಲ್ ಮಾಡಿ ಡಿ ಕೆ ಶಿವಕುಮಾರ್ ಅವರ ಮಧ್ಯರಾತ್ರಿ ಮೀಟಿಂಗ್ ಕಥೆಗೆ ಬರೋಣ. ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಅವ್ರಿಗೆ ಸಚಿವ ಸಂಪುಟ ಸರ್ಜರಿ ಮಾಡೋದಕ್ಕೆ ಪರ್ಮಿಷನ್ ಕೇಳಿರ್ತಾರೆ. ವೇಣುಗೋಪಾಲ್ ಅವರು ನೋ ಅಂದು ಬಿಡ್ತಾರೆ. ನೇರ ನೇರ ರಾಹುಲ್ ಗಾಂಧಿ ಅವರ ಸಂದೇಶವನ್ನು ತಲುಪಿಸಿದ್ದಾರೆ. ಮೊನ್ನೆ ಡೆಲ್ಲಿಗೆ ಹೋಗ ಹೋದಾಗ ಮಾಡೋದಾದ್ರೆ ಸೆಪ್ಟೆಂಬರ್ಲ್ಲಿ ಆಗುತ್ತೆ, ಎಂಟೋ ಹತ್ತೋ ಜನ ಬದಲಾವಣೆ ಮಾಡಬೇಕು ಅಂತಿದ್ದೀರಾ, ಆಯ್ತು ಅದೆಲ್ಲ ಸೆಪ್ಟೆಂಬರ್ ನಂತರ ಆಗತ್ತೆ ಅಂತ ಸೆಪ್ಟೆಂಬರ್ ಬಾಂಬ್ ಹಾಕಿದ ಹೈಕಮಾಂಡ್. ಇಲ್ಲಿ ಬೇರೆ ಸೆಪ್ಟೆಂಬರ್ ಅಕ್ಟೋಬರ್ ಅಂತಿರೋ ಹೊತ್ತಲ್ಲೇ ಹೈಕಮಾಂಡ್ ಕೂಡ ಈಗ ಬದಲಾವಣೆ ಇಲ್ಲ ಅಂತ ಸೆಪ್ಟೆಂಬರ್ ಅಕ್ಟೋಬರ್ ಅಂದ್ಬಿಟ್ರೆ ಏನಾಗ್ಬೇಡ ಸಿದ್ದರಾಮಯ್ಯನವರ ಕಥೆ. ಅಂದ್ರೆ ಹೆಂಗೂ ಸಿ ಎಂ ಬದಲಾಗ್ತಾರೆ, ಆಗ ಮತ್ತೆ ಕ್ಯಾಬಿನೆಟ್ ಹೊಸದಾಗಿ ಫಾರ್ಮ್ ಆಗುತ್ತೆ, ಮತ್ತೀಗ ಯಾಕೆ ಅನ್ನೋ ಆಲೋಚನೆಯಲ್ಲಿ ಹಂಗೆ ಹೇಳುತ್ತಾ ಅನ್ನೋ ಚರ್ಚೆ ಮೊನ್ನೆಯಿಂದ ನಡೀತಿದೆ. ಏನಿದು ಹೈಕಮಾಂಡ್ ಸಂದೇಶ? ಸಿದ್ದರಾಮಯ್ಯನವರ ಕಣ್ಣು ಕೆಂಪಾಗಿದ್ಯಾಕೆ? ಸಿದ್ದು ಬಣ ಮತ್ತೆ ಸಿದ್ದರಾಮಯ್ಯನವರೇ ಐದು ವರ್ಷ ಸಿ ಎಂ, ಸಿದ್ದರಾಮಯ್ಯನವರೇ ಐದು ವರ್ಷ ಸಿ ಎಂ ಅಂತ ಪದೇ ಪದೇ ಹೇಳ್ಕೊಳ್ತಿದೆ. ಅಂದ್ರೆ ಏನೋ ಆತಂಕ ಭುಗಿಲೆದ್ದಂತೆ ಕಾಣಿಸ್ತಾ ಇದೆ. ಯತಿ ಯತೀಂದ್ರ ಸಿದ್ದರಾಮಯ್ಯನವರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ, ಇವತ್ತು ಐದು ವರ್ಷ ಸಿ ಎಂ ಅಂತಿದ್ದಾರೆ.
ಯಾಕೋ ಭಯದ ವಾತಾವರಣ ಆವರಿಸ್ಕೊಂಡಂಗೆ ಕಾಣಿಸ್ತಾ ಇದೆ. ಡೆಲ್ಲಿಗೆ ಹೋಗಿ ಬಂದ ಮೇಲೆ ಹೈಕಮಾಂಡ್ ಹಾವ ಭಾವ ನೋಡಿದ್ರೆ ಏನೋ ಮೆಸೇಜ್ ಸಿಕ್ಕಂಗೆ ಕಾಣಿಸ್ತಾ ಇದೆ. ಇದರ ನಡುವೆ ನೋಡಿ ಡಿ ಕೆ ಶಿವಕುಮಾರ್ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ, ಪರಮೇಶ್ವರ್ ಅವ್ರನ್ನ ಕರೆಸ್ಕೊಂಡು ರಾತ್ರಿ ಮಾತುಕತೆ ನಡೆಸಿದ್ದಾರೆ. ಸುದೀರ್ಘ ಮಾತುಕತೆ ಇಬ್ಬರು ನಾಯಕರ ನಡುವೆ ಆಗಿದೆ, ಡಿ ಸಿ ಎಂ ಮತ್ತು ಗೃಹ ಸಚಿವರ ನಡುವೆ. ಗೃಹ ಸಚಿವರಿಗೆ ಬೇಸರ ಇಬ್ಬರ ಮೇಲೂ ಇದೆ. ಡಿ ಕೆ ಶಿವಕುಮಾರ್ ಅಂದ್ರೇನು ಅವ್ರಿಗೆ ಅಷ್ಟಕ್ಕಷ್ಟೇ. ಸಿದ್ದರಾಮಯ್ಯ ಬಣದಲ್ಲಿ ಇತ್ತೀಚೆಗೆ ಸ್ವಲ್ಪ ಗುರುತಿಸ್ಕೊಂಡಂಗೆ ಕಂಡು ಬಂದ್ರು ಅವ್ರಿಗೆ ಮನಸ್ಸಲ್ಲಿ ಬೇಜಾರಿದ್ದೇ ಇದೆ, ಹಳೇದೆಲ್ಲ ಮರೆಯೋಕೆ ಸಾಧ್ಯ ಇಲ್ಲ. ದಲಿತ ಸಿ ಎಂ ದಲಿತ ಸಿ ಎಂ ಅಂತ ಆಗಾಗ ಸುಮ್ಮನೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಚೆಕ್ ಅಂಡ್ ಬ್ಯಾಲೆನ್ಸ್ಗೆ ಮಾತ್ರ ಜಿ ಪರಮೇಶ್ವರ್ ಅವ್ರ ಹೆಸರು ಬಳಕೆ ಆಗತ್ತೆ, ಬಿಟ್ರೆ ಇನ್ನೇನು ಇಲ್ಲ. ಮುನಿಯಪ್ಪನವರು ಕೂಡ ಅದನ್ನೇ ಹೇಳಿದ್ರು, ದಲಿತ ಸಿ ಎಂ ಅನ್ನೋ ಮಾತು ಆಗ kharge ಅವ್ರ ವಿಚಾರದಿಂದ ಹಿಡಿದು ಈಗಿನ ತನಕ ಬರ್ತಾನೆ ಇದೆ, ಅದು ಆಗಿಲ್ಲ ಹೋಗಲ್ಲ, ಆಗೋದು ಇಲ್ವೋ ಏನೋ ಅನ್ನೋ ಅನ್ನೋ ಥರದಲ್ಲಿ ಟೋನಲ್ಲಿ ಮಾತಾಡಿದ್ರು. ಇವತ್ತು ದಲಿತ ಸಿ ಎಂ ವಿಚಾರ ಚರ್ಚೆ ಆಗ್ತಿದೆ. ಈ ಹೊತ್ತಲ್ಲಿ ಈಗ ಪೈಪೋಟಿ ಅಂತ ಉಳ್ಕೊಂಡ್ರೆ ಸಿ ಎಂ ಕುರ್ಚಿ ಅಂತ ಬಂದಾಗ ಸೀನಿಯಾರಿಟಿ ಪ್ರಕಾರ ನೋಡಿದ್ರೆ ಹೈಕಮಾಂಡು ಪರಮೇಶ್ವರ್ ಅವರು ಇರ್ತಾರೆ. ಡಿ ಕೆ ಶಿವಕುಮಾರ್ ಅವ್ರಿಗೆ ಒಂದು ಅಡೆತಡೆಯಾಗಬಹುದು, ಹೇಳೋಕ್ಕಾಗಲ್ಲ. kharge ಅವರು ಬಯಸಿದ್ರೆ ಡಿ ಕೆನೇ ಬಿಟ್ಟು ಕೊಡ್ತಾರೆ, ಅಕಸ್ಮಾತ್ ಅವ್ರು ಆಗ್ತೀನಿ ಅಥವಾ ಹೈಕಮಾಂಡ್ ಅವರೇ ಆಗಲಿ ಅಂದರೆ. ಉಳಿದಂತೆ ಇಲ್ಲಪ್ಪ ನನಗೆ ಆ ಸಹವಾಸನೇ ಬೇಡ, ಪ್ರಿಯಾಂಕ್ kharge ಅವ್ರಿಗೆ ಏನಾದರೂ ಒಳ್ಳೆ ಸ್ಥಾನಮಾನ ಕೊಡಿ ಅಂತ ಬಿಟ್ಟು ಬಿಟ್ರೆ kharge ಅವರು ಉಪಮುಖ್ಯಮಂತ್ರಿ ಮಾಡಿ ಅಂತ ಸಾಕು ಅನ್ನೋ ರೀತಿಯಲ್ಲಿ ತನ್ನ ವಿಚಾರದಲ್ಲಿ ಕ್ಲಿಯರ್ ಮಾಡಿಬಿಟ್ಬಿಟ್ರೆ ಇಲ್ಲಿ ಪರಮೇಶ್ವರ್ ಅವ್ರದ್ದೊಂದು ತಲೆನೋವು ಆಗ್ಬಿಡುತ್ತಲ್ಲ ಡಿ ಕೆ ಶಿವಕುಮಾರ್ ಅವ್ರಿಗೆ. ಹಾಗಾಗಿ ಡೀಲ್ ಮಾಡ್ತಿದ್ದಾರಾ ಡಿ ಕೆ ಅನ್ನೋ ಚರ್ಚೆ ಶುರುವಾಗಿದೆ. ಅಂದ್ರೆ ನೋಡಿ, ನಿಮ್ಮನ್ನ ಕನ್ಸಿಡರ್ ಮಾಡುವಂಥ ಜವಾಬ್ದಾರಿ ನಮ್ಮದು, ನಿಮ್ಗೆ ಏನೇನು ಸ್ವಾತಂತ್ರ್ಯ ಬೇಕು ಎಲ್ಲ ಸಿಗತ್ತೆ ನಿಮಗೆ, ಆದ್ರೆ ನಾನು ಪಕ್ಷಕ್ಕಾಗಿ ತುಂಬಾ ಕಷ್ಟಪಟ್ಟಿದ್ದೀನಿ, ನನ್ನ ನೇತೃತ್ವದಲ್ಲಿ ಪಕ್ಷ ಅಧಿಕಾರಕ್ಕೆ ಬಂದಿದೆ ಮತ್ತೊಂದು ಅಂತ ಪರಮೇಶ್ವರ್ ಅವ್ರನ್ನ ಮನವೊಲಿಸ್ತಿದ್ದಾರಾ ಡಿ ಕೆ? ಈಗ ಸುಮಾರು ವಿಚಾರಗಳಲ್ಲಿ ಡಿ ಕೆಗೂ ಪರಮೇಶ್ವರ್ಗೂ ಸೈಲೆಂಟ್ ಆಗಿ ಘರ್ಷಣೆ ಆಯ್ತು. ರನ್ಯಾ ರಾವ್ ಕೇಸು, ಇಡಿ ರೇಡು, ಇದೆಲ್ಲ ನೇರವಾಗಲ್ಲ ಪರೋಕ್ಷವಾಗಿ ಡಿ ಕೆ ಕಡೆಗೆ ಕೆಲವರು ಬೆರಳು ತೋರಿಸಿದ್ರು. ಪರಮೇಶ್ವರ್ ಚೆಕ್ಮೇಟ್ ಇಡ್ತಿದ್ದಾರಾ, ಪರಮೇಶ್ವರ್ ಕಟ್ಟಾಕೋಕ್ ನೋಡ್ತಿದ್ದಾರಾ ಮಹಾನಾಯಕ, ಈ ತರ ಚರ್ಚೆಗಳಾದ್ವು, ಆರೋಪ ಬಂತು. ಅದನ್ನು ಸಾಬೀತುಪಡಿಸಿದವರಂತೂ ಯಾರೂ ಇಲ್ಲ. ಪರಮೇಶ್ವರ್ ಅವ್ರಿಗೆ ಇತ್ತೀಚೆಗೆ ತುಂಬಾ ಟೆನ್ಷನ್ ಆಗಿರೋದು ಈ ಎಲ್ಲ ರೇಡು ಮತ್ತೊಂದು ಕಾರಣಗಳಿಂದ ನೋಡಿದ್ದೀವಿ, ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಹಾಗಾಗಿ ಡಿ ಕೆ ಶಿವಕುಮಾರ್ ಅವರು ಈಗ ನೇರ ನೇರ ಮಾತುಕತೆ ಹೇಳಿದ್ರ ಪರಮೇಶ್ವರ್ ಅವ್ರ ಜೊತೆಗೆ ಅನ್ನುವಂಥ ಒಂದು ಆಯಾಮ ಚರ್ಚೆಯಲ್ಲಿದೆ. ಅಂಥದ್ದೇನೂ ಇಲ್ಲ, ಹೈಕಮಾಂಡ್ ಎಲ್ಲ ನೋಡ್ಕೊಳ್ಳುತ್ತೆ, ಮತ್ತೊಂದು ಮಗದೊಂದು ನಾವು ಯಾವುದು ಮಾಡ್ತಿಲ್ಲ, ಒಟ್ಟಿಗೆ ಕೆಲಸ ಮಾಡ್ತಿದ್ದೀವಿ, ಮೀಟಿಂಗ್ ಬಂದಿದ್ರು ಮೀಟಿಂಗ್ ಮಾಡಿದ್ವಿ, ಏನೋ ಮಾತಾಡೋದಿತ್ತು ಹೋದ್ರು ಅಂತಾರೆ ಡಿ ಕೆ ಶಿವಕುಮಾರ್ ಅವರ ಮಾತಲ್ಲೇ ಕೇಳಿಸ್ಕೊಳ್ಳಿ.
Sir, power sharing mid night meeting ಗೃಹ ಸಚಿವರು ತಮ್ಮನ್ನು ಭೇಟಿಯಾಗಿದ್ದಾರೆ ಅಂತೇಳಿ ಬರ್ತಾ ಇದೆ.
ಇಲ್ಲಪ್ಪ, ಅವರು ನಾನು ಬಂದಿದ್ರು ಬೇರೆ ಯಾವುದೋ ವಿಚಾರಕ್ಕೆ, ನಿನ್ನೆನೋ ಮೊನ್ನೆನೋ I think ಬಂದಿದ್ರು. ಮಿಡ್ ನೈಟ್ ಮೀಟಿಂಗ್ ನಾವೇನು ಮಾಡಂಗಿಲ್ಲ. ಪವರ್ ಶೇರಿಂಗ್ ವಿಚಾರ ಯಾವ ವಿಚಾರನೂ ಚರ್ಚೆ ಇಲ್ಲ ಇಲ್ಲಿ. ನಾವೆಲ್ಲ ಸೇರಿ ಒಟ್ಟಿಗೆ ಕೆಲಸ ಮಾಡಬೇಕು, ಪಕ್ಷದ ವತಿಯಿಂದ ಎಲ್ಲರೂ ಕೂಡ ಶಿಸ್ತಿನಲ್ಲಿ ಕೆಲಸ ಮಾಡಬೇಕು. ಅಷ್ಟು ಬಿಟ್ಟರೆ ನಥಿಂಗ್.
ಸೊ ಮೀಟಿಂಗ್ ಆಗಿರೋದಂತೂ ಹೌದು. ಮಿಡ್ ನೈಟ್ ಮೀಟಿಂಗ್ ಸೀಕ್ರೆಟ್ ಏನು ಅನ್ನೋದು ಮಾತ್ರ ಹೊರಗಡೆ ಬಂದಿಲ್ಲ. ಡಿ ಕೆ ಶಿವಕುಮಾರ್ ಅವರು ಸೆಪ್ಟೆಂಬರ್ ಅಲ್ಲಿ ಕುರ್ಚಿ ಏರೋದಕ್ಕೆ ಸರ್ವ ಸನ್ನದ್ಧರಾಗಿಬಿಟ್ಟಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಿದೆ. ಬಿಜೆಪಿ ಅವರು ಕೂಡ ಮೊನ್ನೆ ಡೆಲ್ಲಿಗೆ ಹೋಗಿ ಬಂದ್ರಲ್ಲ, ಅವ್ರವ್ರ ಕುರ್ಚಿ ಉಳಿಸ್ಕೊಳ್ಳೋದಕ್ಕೆ ಆರ್ ಅಶೋಕ್ ಅವರು, ವಿಜಯೇಂದ್ರ ಮತ್ತೊಬ್ರು ಇನ್ನೊಬ್ರು ಎಲ್ಲ ಪ್ರಯತ್ನ ಮಾಡ್ತಿದ್ದಾರೆ. ಆರ್ ಅಶೋಕ್ ಅವರು ತನಗೆ ಸಿಕ್ಕಿರೋ ಮಾಹಿತಿ, ಪಕ್ಕಾ ಮಾಹಿತಿ ಡೆಲ್ಲಿಗೆ ಹೋದಾಗ ಅಂತಾರೆ.
ಸೆಪ್ಟೆಂಬರ್ ಅಲ್ಲಿ ಈ ರಾಜ್ಯದಲ್ಲಿ ಬದಲಾವಣೆ ನಿಶ್ಚಿತ, ಖಚಿತ. ಅಗ್ರಿಮೆಂಟ್ ಪ್ರಕಾರ ಅವರು ಬಿಟ್ಕೊಡ್ಬೇಕಾಗ್ತೈತೆ. ಆ ತರದ ಒಂದು ಮಾತುಕತೆ ಆಗಿರೋದು ನಿಜ. ಅದಕ್ಕೋಸ್ಕರ ಚೇರ್ಗಳ ಕಿತ್ತಾಟ ಆಗ್ತಾ ಇದೆ. ಈಗ ಪ್ರಾರಂಭ, ಅದ್ರದ್ದು ಟ್ರೈಲರ್ ಈಗ ಬರ್ತಾ ಇದೆಯಲ್ಲ. ಈಗ ಮಂತ್ರಿಗಳೆಲ್ಲ ಹೇಳ್ತಾ ಇದಾರಲ್ಲ, ಒಬ್ರು ಭಾರಿ ಬದಲಾವಣೆ ಕ್ರಾಂತಿ ಅಂದ್ರೆ, ಇನ್ ಕೆಲವರು ಇಲ್ಲ ಸ್ವಲ್ಪ ಕ್ರಾಂತಿ ಅಂತಾರೆ. ಒಟ್ಟಾರೆ ಕಾಂಗ್ರೆಸ್ ಅಲ್ಲಿ ಒಡೆದ ಮನೆ.
ಸಿಎಂ ಏನು ಆಗೇ ಇಲ್ಲ ಅಂತ ಸರ್, ಸಿಎಂ ಏನು ಆಗೇ ಇಲ್ಲ ಅನ್ನೋ ಪರಿಸ್ಥಿತಿ ಮಾತಾಡ್ತಾ ಇದ್ದಾರೆ.
ಆ ಪಾಪ ಚೇರ್ ಉಳಿಸ್ಕೊಳಕ್ ಬೇರೆ ದಾರಿ ಏನಿದೆ ಅವ್ರಿಗೆ? ಚೇರ್ ಉಳಿಸ್ಕೊಳಕ್ಕೆ ಬೇರೆ ದಾರಿ ಏನಿಲ್ಲ. ಅದಕ್ಕೋಸ್ಕರ ಸ- ಮುಖ್ಯಮಂತ್ರಿ ಆ ತರ ಮಾತನಾಡಲೇಬೇಕು. ಚೇರ್ ಉಳಿಬೇಕಲ್ಲ ಅವ್ರಿಗೆ.
ಅಲ್ಲಿಗೆ ದಸರಾ ಮಾಡಲ್ವ ಸಿಎಂ?
ನನ್ಗನ್ಸುತ್ತೆ ಈ ಸರಿ ದಸರಾ ಅವ್ರು ಮಾಡಲ್ಲ. ಪಕ್ಕ ಹೊಸ ಸಿಎಂ ಮಾಡ್ತಾರೆ.
ಹೊಸ ಸಿಎಂ?
ಬಟ್ ಬದಲಾವಣೆ ಅಂತೂ ಆಗ್ತದೆ. ಯಾವಾಗ ಆಗ್ತದೆ ಅವೆಲ್ಲ ಅಂತಿಮವಾಗಿ ಅವರೇ ತೀರ್ಮಾನ ಮಾಡೋರು. ಬದಲಾವಣೆ ಅಂತೂ ಆಗ್ತವೆ.
ಸತೀಶ್ ಜಾರಕಿಹೊಳಿ ಆಗುತ್ತೆ ಅನ್ಕೊಳ್ಳೋಣ ಸರ್.
ಅವರು ಆಗಬಹುದು ಏನೋ ಅಂತ ಅಂದ್ಕೊಂಡಿದ್ದೀನಿ, ಆಗಬಹುದು.
ಸ್ಪೀಕಿಂಗ್ ನನ್ಗೆ ಗೊತ್ತಿಲ್ಲಪ್ಪ, ಆದ್ರೆ ಚರ್ಚೆ ನಡೆದಿದೆ. ಹೈಕಮಾಂಡಿಗೆ ಬಿಟ್ಟಿದ್ದು, ಬದಲಾವಣೆ ಮಾಡೋದು ಬಿಟ್ಟಿದ್ದು ಗೊತ್ತಿಲ್ಲ ನನಗೆ ಅದ್ರ ಬಗ್ಗೆ. ಅದೆಲ್ಲ ಕ್ರಿಯೇಟ್ ಅದು ಅವ್ರ ಹ್ಯಾಪಿನೆಸ್ಗಾಗಿ. ಒಬ್ಬೊಬ್ಬರಿಗೆ ಮೆಂಟಲ್ ಹ್ಯಾಪಿನೆಸ್ ಬೇಕಾಗಿರುತ್ತೆ.
ಸೆಪ್ಟೆಂಬರ್ ಇಪ್ಪತ್ತೆರಡು ದಸರಾ, ದಸರಾ ಉದ್ಘಾಟನೆ ಈ ಸಲ ಹೊಸ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಾಗತ್ತೆ ಅನ್ನುವ ಬಾಂಬನ್ನು ಸಿಡಿಸಿದ್ದಾರೆ. ಅಂಥದ್ದೊಂದು ಮಾತುಕತೆ ಆಗಿರೋದು ಹೌದು, ಅದನ್ನ ಹೈಕಮಾಂಡ್ ಮತ್ತೆ ನೆನಪಿಸಿರೋದು ಹೌದು. ಸೊ ಸಿಎಂ ಬದಲಾವಣೆ ಆಗೋದು ಖಚಿತ, ಡೆಲ್ಲಿಯಲ್ಲಿ ಸಿಕ್ಕಿರೋ ಇನ್ಫಾರ್ಮೇಶನ್ ಅಂತ ಬಿಜೆಪಿ ಬೇರೆ ಬಾಂಬ್ ಸಿಡಿಸಿದ್ದು, ಈ ದಸರಾಗೇನೆ ಹೊಸ ಸಿಎಂ ಅಂತಿದ್ದಾರೆ. ಸೊ ಈಗ ಕಾಂಗ್ರೆಸ್ ಅಲ್ಲಿ ಆಗ್ತಿರೋ ಬೆಳವಣಿಗೆಗಳನ್ನು ನೋಡಿದ್ರೆ ಮಾತ್ರ ಸಿದ್ದರಾಮಯ್ಯ ಕ್ಯಾಂಪ್ ಡಿಸ್ಟರ್ಬ್ ಆಗಿದೆ. ಹೇಗಾದ್ರೂ ಮಾಡಿ ಸತೀಶ್ ಜಾರಕಿಹೊಳಿ ಅವ್ರನ್ನ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸಲೇಬೇಕು ಅನ್ನೋ ಡಿಮ್ಯಾಂಡ್ ಅನ್ನು ಕೂಡ ಹೈಕಮಾಂಡ್ ಮುಂದೆ ಸಿದ್ದರಾಮಯ್ಯನವರು ಇಟ್ಟಿದ್ದಾರೆ. ಅವರು ಸಚಿವ ಸ್ಥಾನವನ್ನ ಬಿಡ್ತಾರೆ ಅನ್ನುವಂಥ ಆಫರ್ ಇಟ್ಟು, ಬೇರೆಯವರಾದ್ರೆ ಎಲ್ಲ ಬೇಕು ಅಂತಾರೆ, ಇವರು ಪಕ್ಷ ಸಂಘಟನೆಗೋಸ್ಕರ ಸಚಿವ ಸ್ಥಾನ ಬಿಡೋದಿಕ್ಕೂ ರೆಡಿ ಆಪ್ಷನ್ ಕೊಡ್ತಿದ್ದಾರೆ. ಹಾಗಾಗಿ ಅವರನ್ನೇ ಮಾಡಿ ಅಂತ ಈಗ ಕಡೆಗೂ ಹಠ ಹಿಡಿದು ಕೂತಿದ್ದಾರೆ ಸಿದ್ದರಾಮಯ್ಯನವರು. ಏನು ಮಾಡುತ್ತೆ ಹೈಕಮಾಂಡ್ ನೋಡಬೇಕು. ಡೆಡ್ ಲೈನ್ ಹತ್ರಕ್ಕೆ ಬರ್ತಾ ಇದೆ. ಅಧಿಕಾರ ಹಂಚಿಕೆ ಅನ್ನೋದು ಆಗಿದ್ದೇ ಹೌದಾದ್ರೆ ಆ ಸಮಯ ಹತ್ರ ಬರ್ತಾ ಇದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.